ಇದು ಒಂದು ರೀತಿ ವರದಾನ. ನಮ್ಮ ಸರ್ಕಾರ ನಗರ ಪ್ರದೇಶದಲ್ಲಿರ್ತಕ್ಕಂಥ
ಮುಖ್ಯಮಂತ್ರಿಗಳ ಒಂದು ಸಂಕಲ್ಪ ಆಗಿತ್ತು, ಹಸಿದವರಿಗೆ ಕಡಿಮೆ ದುಡ್ಡಲ್ಲಿ ಅವರಿಗೆ ತಿಂಡಿ, ಊಟ, ಅನ್ನಭಾಗ್ಯ ಅನ್ನೋ ಕಾರ್ಯಕ್ರಮನ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ನಾವು ಯಶಸ್ವಿಯನ್ನ ಮಾಡೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಸಂಕಲ್ಪ ಆಗಿತ್ತು. ಅದಾದಮೇಲೆ ಇಂದಿರಾ ಕ್ಯಾಂಟೀನ್, 5 ವರ್ಷಗಳಿಂದ ನೆಲಗುಂದಿಗೆ ಬಿದ್ದಿದ್ದಂಥ ಇಂದಿರಾ ಕ್ಯಾಂಟೀನ್ನ ಮತ್ತೆ ಪುನರ್ಜೀವ ತುಂಬಿ ಮುಖ್ಯಮಂತ್ರಿಗಳ ಆ ದೂರದೃಷ್ಟಿ, ಅವರ ಸಂಕಲ್ಪದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಕ್ಕೆ
ಮೆನು ಏನಾದ್ರು ಚೇಂಜ್ ಆಗುತ್ತಲ್ಲ ಇದು ಸೇಮ್?
ಅಲ್ಲ, ಈಗ ಹೊಸ ಮೆನುನ ಈ ಸಾರಿ ನಾವೇನ್ ಮಾಡಿದ್ದೀವಿ, ಪ್ರತಿದಿನ ಪ್ರತಿದಿನ ಒಂದೊಂದು ಮೆನು ಇರುತ್ತೆ. ಹಾಗಾಗಿ ಅಲ್ಲಿ ನಾವು ಮೆನು ಕೂಡ ಮೆನ್ಷನ್ ಮಾಡಿದ್ದೀವಿ.
ಗುಣಮಟ್ಟಕ್ಕೆ ಯಾವ ರೀತಿ
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಇಂದಿರಾ ಕ್ಯಾಂಟೀನ್ಗಳು ಪ್ರಾರಂಭ ಆಗಿದೆ ಈ ವರ್ಷ. ಸರ್ಕಾರ ಬಂದಾಗ ಸರ್ಕಾರ ಏನು ಭರವಸೆ ಕೊಟ್ಟಿತ್ತು, ಆ ಪ್ರಕಾರ ವಿಶೇಷವಾಗಿ ಬಡಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ, ನಗರ ಪ್ರದೇಶದಲ್ಲಿರ್ತಕ್ಕಂಥ ಏನು ಜನ ಇದ್ದಾರೆ, ಯಾರು ಕಾಯಕ ಕೆಲಸ ಮಾಡ್ತಕ್ಕಂಥವ್ರು, ಅವರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರೋದು. ಈಗಾಗಲೇ ಮೇಡಮ್ ಅವ್ರು ಹೇಳಿದಂಗೆ 500 ಜನ ಅಂತ ಕ್ಯಾಪ್ ಮಾಡಿದ್ದಾರೆ. ಅಕಸ್ಮಾತು ಇನ್ನೂ ಜಾಸ್ತಿ ಜನ ಬರ್ತಾರೆ ಅಂತಂದರೆ ಅದರ ಬೇಡಿಕೆನ ಅನ್ವಯಿಸ್ಕೊಂಡು ನಾವು ಇಲ್ಲಿಂದ ಪ್ರಪೋಸಲ್ ಕಳಿಸಿ ಹೆಚ್ಚು ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ಈಗ ಮಾಲೂರ್ಲಾಗಿದೆ, ಆಮೇಲೆ ವೇಮ್ಗಲ್ಲಾಗಿದೆ, ಮತ್ತು ಮುಳುಬಾಗಲಾಗಿದೆ, ಇವತ್ತು ಕೆಜಿಎಫ್ನಲ್ಲಿ ಕೂಡ ಆಗಿದೆ. ಇದು ನನ್ನ ಪ್ರಕಾರ ಸರ್ಕಾರ ಒಂದು ಗಿಫ್ಟನ್ನು ಶಾಸಕರ ಮೂಲಕ ನಮ್ಮ ಕೆಜಿಎಫ್ ಜನರಿಗೆ ಕೊಟ್ಟಿದೆ. ಅದನ್ನು ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಕಾಯಕವನ್ನೇ ನಂಬ್ಕೊಂಡಿರುವಂಥ ಎಷ್ಟೋ ಜನ ಕಾರ್ಮಿಕರು, ರೈತರು, ವಿದ್ಯಾವಂತರು ಬೆಳಗ್ಗೆ ಇದ್ದರೆ 5 ಗಂಟೆಗೆ ಬಿಡ್ತಾರೋ, 6 ಗಂಟೆಗೆ ಬಿಡ್ತಾರೋ, ನಗರ ಭಾಗಕ್ಕೆ, ಕೆಜಿಎಫ್ನ ನಗರ ಭಾಗಕ್ಕೆ ಅವ್ರದ್ದೇ ಆದದ ಕಷ್ಟಗಳಿಂದ ಬರ್ತಾ ಇರ್ತಾ ಇದ್ರು. ಹಾಸ್ಪಿಟ್ಲ್ಗೆ ಎದುರುಗಡೆ ನಾವು ಇಂದಿರಾ ಕ್ಯಾಂಟೀನ್ನ ಮಾಡಿದ್ದೀವಿ. ಪೌರ ಕಾರ್ಮಿಕರಿಗೆ ಅನುಕೂಲ ಆಗೋಂಗೆ ಇಂದಿರಾ ಕ್ಯಾಂಟೀನ್ ಮಾಡಿದ್ದೀವಿ. ಆಟೋ ಓಡಿಸೋವಂಥವ್ರು ಬೆಳಗ್ಗೆ ಇದ್ದರೆ 5 ಗಂಟೆಗೆ, 4 ಗಂಟೆಗೆ ಟ್ರೈನ್ ಟೈಮ್ಗೆ ಆಟೋ ಅಲ್ಲಿ ಕರ್ಕೊಂಡೋಗಿ ಎಷ್ಟೋ ಜನ ಪ್ರಯಾಣಿಕರನ್ನ ಅವ್ರನ್ನ ಟೈಮಿಗೆ ಮುಟ್ಸೋ ಅಂತ ಕೆಲಸ ಮಾಡ್ತಾ ಇರೋವಂಥವ್ರಿಗೆ ನಾವು 1.5-2 ವರ್ಷದಿಂದ ನಾವು ಸಂಕಲ್ಪ ಮಾಡಿದ್ವಿ, ಇಂದಿರಾ ಕ್ಯಾಂಟೀನ್ನ ಈ ಜಾಗದಲ್ಲಿ ತರಬೇಕು, ಇದರ ಅವಶ್ಯಕತೆ ಇದೆ, ಬೇಡಿಕೆ ಇದೆ ಅಂತ ಅಂದ್ಬಿಟ್ಟು ಭಾಳ ಪ್ರಯತ್ನ ಮಾಡ್ತಾ ಬಂದ್ವಿ. ಇವತ್ತು ಆ ದಿನ ಆ ಕನಸು ನನ್ಸಾಗುವಂತ ದಿನ ಬಂದಿದೆ. ಇವತ್ತು ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆ ಮಾಡ್ತಾ ಇದೀವಿ. ಒಂದ್ ತಿಂಗಳ ಹಿಂದೆನೆ ನಾವು ಡೇಟ್ ಎಲ್ಲ ತಗೊಂಡಾಗ ಮಾಡ್ಬೇಕಾಯ್ತು. ಕಾರಣಾಂತರಗಳಿಂದ ನಾವು ಉಸ್ತುವಾರಿ ಮಂತ್ರಿಗಳು ಬರಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ವಿ. ಅವರು ಕೆಲಸದ ಒತ್ತಡದಲ್ಲಿ ಅವ್ರಿಗೆ ಡೇಟ್ ಕೊಡೋಕ್ಕಾಗದೇ ಇದ್ದಿದ್ರಿಂದ ನಾವೇ ಇವತ್ತು ಒಳ್ಳೆ ದಿನ ಅಂತಂದ್ಬಿಟ್ಟು ಆಲೋಚನೆ ಮಾಡಿ ನಿಧಾನ ಮಾಡೋದು ಬೇಡ ಅಂತಂದ್ಬಿಟ್ಟು ಮಾಡಿದ್ವಿ. ಕೆಜಿಎಫ್ಗೆ ವಿಶೇಷವಾಗಿ ಇದು ಬಹಳ ಜನಕ್ಕೆ ಇದು ಉಪಯೋಗ ಆಗುತ್ತೆ. ಬೆಳಗ್ಗೆ 500 ಜನಕ್ಕೆ ತಿಂಡಿ, ಮಧ್ಯಾಹ್ನ 500 ಜನಕ್ಕೆ ಊಟ, ಮತ್ತೆ ರಾತ್ರಿನೂ 500 ಜನಕ್ಕೆ ಊಟದ ವ್ಯವಸ್ಥೆ ಇರುತ್ತೆ. ಈ ರೀತಿಯ ಸಿಸ್ಟಮ್ ಒಂದು ದಿನಕ್ಕೆ 1500 ಜನಕ್ಕೆ ಇಲ್ಲಿ ತಿಂಡಿ, ಊಟ ಮತ್ತೆ ರಾತ್ರಿಯ ಊಟದ ವ್ಯವಸ್ಥೆಗಳಿಲ್ಲಿರುತ್ತೆ. ಆ ತರನೇ ಟೆಂಡರ್ ಪ್ರಕ್ರಿಯೆ ಕೂಡ ಆಗಿರೋದು. ಮತ್ತೆ ಇದಕ್ಕೆ ಹೆಚ್ಚಿನ ಜನಸಂಖ್ಯೆ ಏನಾದ್ರೂ ಬರೋದು ಮತ್ತೆ ಇಂದಿರಾ ಕ್ಯಾಂಟೀನ್ ಮೇಲೆನೆ ಅವಲಂಬಿತರಾಗಿರ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಮತ್ತೆ ನಾವು ಪ್ರಪೋಸಲ್ ಕಳಿಸ್ಬೇಕಾಗತ್ತೆ, ಥ್ರೂ ಡಿಸಿನೇ ಪ್ರಪೋಸಲ್ ಕಳಿಸ್ಬೇಕಾಗತ್ತೆ. ಇವತ್ತು ಬೆಳಗ್ಗೆ, ಇವತ್ತು ಅಂದ್ರೆ ಪ್ರತಿದಿನ ಬೆಳಗ್ಗೆ 500 ಜನಕ್ಕೆ ತಿಂಡಿ 5 ರೂಪಾಯಿ, 5 ರೂಪಾಯಿ ಅಷ್ಟು ಕೊಟ್ರೆ ತಿಂಡಿ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನ 10 ರೂಪಾಯಿಯನ್ನ ಕೊಟ್ರೆ ಊಟದ ವ್ಯವಸ್ಥೆ ಇರುತ್ತೆ. ಆ ರೀತಿನೇ ಎಲ್ಲ ಇಡೀ ರಾಜ್ಯದಲ್ಲಿ ಯಾವ ವ್ಯವಸ್ಥೆ ಇರುತ್ತೆ, ಸಿಸ್ಟಮ್ ಇರುತ್ತೆ, ಅದೇ ಸಿಸ್ಟಮೇ ಇಲ್ಲೂ ಇರುತ್ತೆ. ಬಟ್ ಇದ್ರ ಬೇಡಿಕೆ ಕೆಜಿಎಫ್ ಅಲ್ಲಿ ಜಾಸ್ತಿ ಇದ್ದಿದ್ರಿಂದ ಈ ದಿನ ಅದು ಆ ಸಂಕಲ್ಪ ಪೂರ್ಣ ಆಗಿರೋದ್ರಿಂದ, ಯಶಸ್ವಿ ಆಗಿರೋದ್ರಿಂದ, ಲೋಕಾರ್ಪಣೆ ಆಗಿರೋದ್ರಿಂದ ಇವತ್ತು ನಮ್ಮ ಜಿಲ್ಲೆಯಿಂದ ಡಿಸಿ ಅವರು ಕೂಡ ಈ ಕಾರ್ಯಕ್ರಮನ ಯಶಸ್ವಿ ಮಾಡಕ್ ಬಂದಿದ್ದಾರೆ, ಲೋಕಾರ್ಪಣೆ ಮಾಡ್ಲಿಕ್ಕೆ. ಮತ್ತೆ ನಮ್ದೇ ಎಸ್ಪಿ ಅವರು, ತಹಸೀಲ್ದಾರ್ ಅವರು, ನಗರಸಭೆ ಆಯುಕ್ತರು, ಹಾಸ್ಪಿಟಲ್ನ ಡಿಸ್ಟ್ರಿಕ್ಟ್ ಸರ್ಜನ್, ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅನ್ನದಾನ ಅನ್ನೋದು ಅದಕ್ಕೆ ಅಷ್ಟು ಗೌರವ ಇದೆ. ಅದು ಸಂಕಲ್ಪ ಮಾಡಿದ್ದಾರೆ ಸರ್ಕಾರ. ಎಷ್ಟು ದೂರದೃಷ್ಟಿ ಇದ್ರೆ ಅವರಿಗೆ 5 ರೂಪಾಯಿಗೆ ಒಬ್ಬ ಬಡವರು ಇಲ್ಲಿ ಹೊಟ್ಟೆ ತುಂಬುವಂತ ಆಲೋಚನೆ ಮಾಡಿದ್ರೆ, ಅವ್ರ ಸಂಕಲ್ಪ ಎಷ್ಟು ದೂರದೃಷ್ಟಿ ಇದ್ರೆ ಇದು ಇಷ್ಟ್ ಯಶಸ್ವಿ ಆಗಿದೆ, ಇಡೀ ರಾಜ್ಯದಲ್ಲಿ ಯಶಸ್ವಿ ಆಗ್ತಾ ಬರ್ತಾ ಇದೆ. ಮೊದ್ಲೆಲ್ಲ ನಾವು ಬ್ಯಾಂಗ್ಳೂರಲ್ಲಿ ಮಾತ್ರ ಇಂದಿರಾ ಕ್ಯಾಂಟೀನ್ ನೋಡಿದ್ವಿ. ಅವಾಗೆಲ್ಲ ನಮ್ಮ ಡೈಲಿ ಟ್ರಾವೆಲರ್ಸ್ ನೋಡ್ಕೊಂಡ್ ಬಂದು ಇಂದಿರಾ ಕ್ಯಾಂಟೀನ್ ಯಾವತ್ ನೀವು ಕೆಜಿಎಫ್ಗೆ ತರ್ತೀರಾ ಅಂತ ನನ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿದ್ದಾರೆ. ಯಾವ್ಯಾವ ತರನೋ ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಈ ದಿನ ಖುಷಿಯಾಗಿ ಹೇಳ್ತಾ ಇದೀವಿ, ಇವತ್ತು ನಮ್ ಕೆಜಿಎಫ್ ಅಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಬಂದಿದೆ. ನೀವು ಎಲ್ಲಿ ಬೆಂಗಳೂರಲ್ಲಿ ನೋಡ್ತಾ ಇದ್ರಿ, ಅದು ಇವತ್ತು ಕೆಜಿಎಫ್ ನಗರ ಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಬಂದಿದೆ ಅಂತ ನಾನು ಖುಷಿಯಾಗಿ ಹೆಮ್ಮೆಯಿಂದ ಲೋಕಾರ್ಪಣೆ ಮಾಡಿದ್ದಾದ್ಮೇಲೆ ಹೇಳ್ತಾ ಇದೀವಿ. ಇದರ ಎಲ್ಲ ಪ್ರಯತ್ನ ನಿಮ್ಮ ಉದ್ದೇಶ ಆಗಿತ್ತು, ನಿಮ್ಮ ಆಲೋಚನೆ ಆಗಿತ್ತು.
ಇಲ್ಲ, ಈಗಾಗಲೇ
ಮೂಲಾಂತೆ ಅಕ್ಷತಾಂ ಸಮರ್ಪಯಾಮಿ. ಅಥ ಮಂಗಲ ನೀರಾಜನಂ. ಓಂ ನಿಸಸೇದ ಗಣಪತೆ ಗಣೇಶುತ್ವಾಮ ವರ್ವಿಃ ಪ್ರಥಮಂ ಕವೀನಾಂ.
ಓಂ ಸಾಂಗ್ರಗನ್ಯೇಷ್ಟಾಯತೆ ಇಮಾಂ ಗಣತಾಕಂ ಸಂಗೃಹ್ಯಾನೇತಿ ದ್ವಾದಶರತನಾರಚನಾ ಭವತೆ ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವಗುಂತೆ ಔಂಗೀ ಭವತೆ. ನಮೋ ವಯಂ ವೈಃ ಶ್ರವಣಾಯ ಕುರ್ಮಹೇ ಸ್ವಮೇಕಾಮಾನ್ ಕಾಮಕಾಮಾಯ ಮಹ್ಯಂ. ಆಪದ್ಬಾಂಧವ ಗೋವಿಂದೋ, ಅನಾಥರಕ್ಷಕ ಗೋವಿಂದೋ, ಸೇವಾ ಭಕ್ತ ಮಹಾಶಯಾನಾಂಚ ಮಂಗಲಾಂತೆ ಮಂಗಳಕರ ದಿವ್ಯ ನೀರಾಜನಂ ದರ್ಶಯಾಮಿ. ಸೇವಾ ಭಕ್ತ ಮಹಾಶಯಾನಾಂಚ ವಂಶಾಭಿವೃದ್ಧಿರಸ್ತು, ಸಕಲ ಧನ ಕನಕ ವಸ್ತು ವಾಹನ ಅಭಿವೃದ್ಧಿರಸ್ತು. ಸೇವಾ ಭಕ್ತ ಮಹಾಶಯಾನಾಂಚ ಇಷ್ಟಕಾಮ್ಯಾರ್ಥ ಪ್ರಸಾದ ಸಿದ್ಧಿರಸ್ತು. ತತ್ಸತ್ ಬ್ರಹ್ಮಾರ್ಪಣಮಸ್ತು. ಮಹಾಲಕ್ಷ್ಮೀ ಮಹಿ ಸೇವೇಂದ್ರಿಯೇ ಪ್ರತಿಷ್ಠತಿ. ಧನಂ ಧಾನ್ಯಂ ಶತ ಸಂವತ್ಸರಂ ದೀರ್ಘಮಾಯುಃ ದೀರ್ಘಾಯುಷ್ಮಾನ್ ಭವ. ಮನಸಾಭೀಷ್ಟ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ರೋಚನೋ ದೀರ್ಘಾಯುಷ್ಮಾನ್ ಭವ. ಉತ್ತರೋತ್ತರಾಭಿವೃದ್ಧಿರಸ್ತು. ಓಂ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ಶತಮನಂತಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಮಹಾಲಕ್ಷ್ಮೀಂ ಮಹೇಶ್ವರೀಂ ಶಾರದಾ ಭುವನೇಶ್ವರಿ.
ಆಯಮ್ಮಗೆ ಒಂದು ಹಣ್ಣು, ಒಂದು ಹಣ್ಣು.
ಧನಂ ತೇ ಸೌಭಾಗ್ಯಂ ಧನಂ ಧಾನ್ಯಂ
ತಹಸೀಲ್ದಾರ್.
ಧನಂ.
అట్లే ఉండు, అట్లే ఉండు, అట్లే ఉండు, అట్లే ఉండు, అట్లే ఉండు. కొంచెం సైడ్, కొంచెం సైడ్.
ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ ಸರ್, ಫೋಟೋ ಹಿಡ್ಕೊಳ್ಳಿ. ಹಿಂದೆ ಬರಪ್ಪ, ಹಿಂದೆ ಬರೋ ಬ್ರದರ್. ಹಿಂದೆ ಬಾರಪ್ಪ ಅಣ್ಣ.